Okay. Karnataka State Soft Ball Cricket Association KSBL 2024ನೆಯ ನಮ್ಮ ಮಾರುತಿಯಣ್ಣ ಜಾನವರ ಮಾಲೀಕತ್ವದ ತಂಡವು 32 ತಂಡಗಳಲ್ಲಿ ನಮ್ಮ ಕೊಪ್ಪಳ ತಂಡವು ರಾಜ್ಯದ ರಾಜಧಾನಿಯಾಗಿರ್ತಕ್ಕಂಥ ಬೆಂಗಳೂರಿನಲ್ಲಿ ಈಗ ಮೂರು ತಂಡವನ್ನು, ಮೂರು ಕಪ್ಪನ್ನು ಗೆದ್ದಿರುತ್ತದೆ. ಅವರಿಗೆ ನಾನು ನಮ್ಮ ಕಮಿಟಿಯಿಂದ, ನಮ್ಮ ಸಂಘದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಂಬರುವ ದಿನಗಳಲ್ಲಿ ಅವರಿಗೆ ಇನ್ನೂ ಹೆಚ್ಚು ಎಲ್ಲ ಸೆಮಿಫೈನಲ್ ಇರ್ಬೋದು, ಫೈನಲಲ್ಲಿರ್ಬೋದು, ಕಪ್ಗಳನ್ನು ಗೆಲ್ಲುವುದರ ಮುಖಾಂತರ ಅವರಿಗೆ ನಾನು ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಕ್ರೀಡೆಯಲ್ಲಿ ಅತಿ ಕ್ರೀಡಾಭಿಮಾನಿ ಎಂದು ಪ್ರಸಿದ್ಧರಾಗಿರುವ ಜಿಲ್ಲೆಯಲ್ಲಿ ಮಾರುತಿಯಣ್ಣ ಜಾನ ಹಾಗೂ ಕುಟುಂಬದವರು ಎಲ್ಲ ಒಂದು ಕ್ಷೇತ್ರದಲ್ಲಿ ಅನೇಕ ಸಾಮಾಜಿಕ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಕ್ರೀಡಾ ಕ್ಷೇತ್ರದಲ್ಲಿ ಕೊಪ್ಪಳ ಜಿಲ್ಲೆಯ ಹೆಸರನ್ನು ತಂದಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಹುಟ್ಟುಹಬ್ಬದ, ಸಾರಿ, ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಪ್ ತಂದಿದ್ದಕ್ಕೆ ನಮ್ಮ ಗಿಣಿಗೇರಿ ಗ್ರಾಮಕ್ಕೆ ಹಾಗೂ ಕೊಪ್ಪಳ ಜಿಲ್ಲೆಗೆ ಕೀರ್ತಿಯನ್ನು ತಂದಿರುತ್ತಾರೆ. ಅವರ ಒಂದು ಮಾಲೀಕತ್ವದ ಒಂದು ತಂಡ, ಅವರ ತಂಡವನ್ನು ರಚನೆ ಮಾಡಿ ನಾವು ಮೊದಲನೇದಾಗಿ ನೋಡಿರ್ಬೋದು, ಈ ಭಾಗದ ಅಭಿನವ ಗವಿಸಿದ್ದೇಶ್ವರ ಶ್ರೀಗಳಿಂದ ಆ ಒಂದು ತಂಡಕ್ಕೆ ಚಾಲನೆ ಕೊಟ್ಟಿದ್ದರು. ಆ ಒಂದು ಚಾಲನೆ ಕೊಟ್ಟಾಗ ನಾನು ನೋಡಿದ್ನಿ ವಿಡಿಯೋ, ಒಳ್ಳೇದಾಗಲಿ ಅಂತ ನಾನು ಅವತ್ತು ಅಜ್ಜರು ಕೂಡ ಆಶೀರ್ವಾದ ಮಾಡಿದರು. ನಮ್ಮ ಗಿಣಿಗೇರಿ ಗ್ರಾಮಕ್ಕೆ ಕೂಡ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.